ಎಸ್, ಲೈಟ್ ನೋಡಿ ಹೇಗಿದೆ. ಸೊ ಬ್ಲೂ ಕಲರ್ ಬರುತ್ತೆ. ಸೊ ಅದ್ರ ಕೆಳಗಡೆ ಒಂದು ಗಾರ್ನಿಷ್ ಇರುತ್ತೆ ಈ ಥರ. ಸೊ ಬ್ಯೂಟಿಫುಲ್ ಆಗಿರುತ್ತೆ. ಆ್ಯಂಡ್ ಇದೇ ಲೈಟು ಬೇರೆ ಬೇರೆ ವೇರಿಯಂಟು, ಬೇರೆ ಬೇರೆ ಶೇಡ್ಸು, ಬೇರೆ ಬೇರೆ ಕಲರಲ್ಲಿ ಡಿಫ್ರೆಂಟ್ ಕಾಸ್ಟಲ್ಲಿ ಸಿಗುತ್ತೆ ನಿಮಗೆ. 700-800 ರೂಪಾಯಿಂದ ಶುರುವಾಗಿ ಹೆಚ್ಚು ಕಡಿಮೆ ಈ ಹೋಲ್ ಸೆಟಪ್ಪು ನಿಮಗೆ 10,000, 20,000, 30,000 ತನಕನೂ ಇದೆ. Dependent on design, depend on lights, depend on setup. So ನೀವು ಇಲ್ಲಿ ನೋಡ್ಬೋದು, ಮೇಲ್ಗಡೆ ಲೈಟ್ ಕಾಣಿಸುತ್ತೆ ಅನ್ಸುತ್ತೆ. I hope ಕ್ಯಾಮ್ರಾದಲ್ಲಿ ಇದು ಕಾಣಿಸುತ್ತಲ್ಲ ಲೈಟು. ಸೊ ಇದಕ್ಕೆ ಮೇಲ್ಗಡೆ ಕ್ಲೋಸಿಂಗ್ ಇಲ್ಲ, ಇದಕ್ಕೊಂದು ಕ್ಲೋಸಿಂಗ್ ಕೊಟ್ಕೋಬೋದು ನಾವು ಬೇಕು ಅಂತ ಅಂದರೆ. ಬೇಡ ಅಂತ ಅಂದರೆ ಇದಕ್ಕೆ ಬೇರೆನೇ ಟೆಕ್ನಿಕ್ ಇದೆ, ಅದನ್ನು ಯೂಸ್ ಮಾಡಿ ಕ್ಲೋಸ್ ಮಾಡ್ಬೋದು. ಇದು ನಮ್ಮ ಮತ್ತೊಂದು ಬಾಕ್ಸ್, ರಿವ್ಯೂ ಮಾಡೋದಕ್ಕೆ ಅಲ್ಲ, ನಾವು ಯೂಸ್ ಮಾಡೋದಕ್ಕೆ. ಬಟ್ ಈ ಪ್ರಾಡಕ್ಟ್ನ ನಾಲೆಜಬಲ್ ಪರ್ಪಸ್ಗೋಸ್ಕರ ಕಾಂಟೆಂಟ್ ಮಾಡಿ ಬಿಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಿ. ಚೇರ್ಸ್ ಅಂತೂ ಬಂತು, ಕಳೆದ ವಿಡಿಯೋದಲ್ಲಿ ನೋಡಿದ್ರಿ ಹೇಗಿರುತ್ತೆ ಚೇರ್ಸು, ಎಷ್ಟಾಗುತ್ತೆ ಕಾಸ್ಟು, ಹೆಂಗೆ ಲಕ್ಸುರಿ ಫೀಲ್ ಕೊಡ್ತು ಅಂತ. ಅದೇ ರೀತಿ ಲಕ್ಸುರಿ ಫೀಲ್ ಕೊಡುವಂತಹ ಮತ್ತೊಂದು ಲೈಟ್ ಇದು. ಏನಪ್ಪ ಲೈಟು ಅಂತಂದರೆ, ನಾವು ಕುತ್ಕೊಳ್ಳೋ ಬ್ಯಾಕ್ಗ್ರೌಂಡಲ್ಲಿ ಲೈಟ್ ಸೆಟಪ್ ಬೇಕು, ಆ ಗ್ಲೋರಿನೆಸ್ ಬೇಕು. ಪ್ರಾಪ್ಸ್ ಆಗಿ ಲೈಟ್ನ ನಾವು ಯೂಸ್ ಮಾಡಲಿಲ್ಲ ಅಂತಂದರೆ ಬ್ಯಾಕ್ಗ್ರೌಂಡು ಆ ಲಕ್ಸುರಿನೆಸ್ಸೇ ಬರಲ್ಲ. ನೀವು ನೋಡಿರ್ಬೋದು, ಎಲ್ಲ ಮನೆಗಳಲ್ಲಿ ಹೋದರೂ ಕೂಡ half lighting, spot lighting, dim ಲೈಟಿಂಗ್ಸ್ಗಳು, warm ಲೈಟ್ಸ್ಗಳು ಅಲ್ಲಲ್ಲಲ್ಲಿ ಚಿಕ್ಕ ಚಿಕ್ಕದಾಗಿ ಪ್ಲೇಸ್ ಮಾಡಿರ್ತಾರೆ. ದೊಡ್ಡ ದೊಡ್ಡ ಮನೆಗಳಲ್ಲಿ ನೀವು ನೋಡ್ಬೋದು, ಯಾಕೆ ಅವ್ರ ಮನೆ ಅಷ್ಟು ಲಕ್ಸುರಿ ಫೀಲ್ ಕೊಡ್ತಾ ಇರುತ್ತೆ. ಇಂಟೀರಿಯರ್ಸು ಅವ್ರ ಮನೆಗೂ ಮಾಡಿಸೋದು 5 ಲಕ್ಷದ್ದೇ, ನಮ್ಮ ಮನೆಗೆ ಮಾಡಿಸೋದು 5 ಲಕ್ಷದ್ದೇ. ಬಟ್ ಇಂಟೀರಿಯರ್ ಡಿಸೈನ್ ಮಾಡೋರು ಕೇವಲ ವುಡ್ಡನ್ನು ಮಾತ್ರ ತಲೆಯಲ್ಲಿ ಇಟ್ಕೊಂಡು ಡಿಸೈನ್ ಮಾಡಲ್ಲ. ಲಕ್ಸುರಿನೆಸ್ ಯಾರಿಗೆ ಬೇಕು ಅನಿಸುತ್ತೋ ಅಂಥವ್ರು ಲೈಟ್ನ ಕೂಡ ತಲೆಯಲ್ಲಿ ಇಟ್ಕೊಂಡು ಮಾಡ್ತಾರೆ. ಕೆಲವೊಂದು ಜಾಗದಲ್ಲಿ spot light, warm light, dim light ಮತ್ತು ಸ್ಕಿನ್ ಟೋನ್ ಲೈಟ್ಗಳನ್ನು ಅಲ್ಲಲ್ಲಲ್ಲಿ ಚಿಕ್ಕ ಚಿಕ್ಕದಾಗಿ ಪ್ಲೇಸ್ ಮಾಡಿಸಿರ್ತಾರೆ. ಸೊ ಹಾಗಾಗಿನೇ ಅವರ ಒಂದು ಮನೆ, ಹಾಲ್ ಅಥವಾ ಕಿಚನ್ ಅಥವಾ ರೂಮ್ ಅಥವಾ ಡೈನಿಂಗ್ ಏರಿಯಾ ಯಾವುದೇ ಪ್ಲೇಸು ಅಷ್ಟು ಲಕ್ಸುರಿಯಾಗಿ ಕಾಣುತ್ತೆ. ಅಲ್ಲಲ್ಲಲ್ಲಿ ಬ್ಯಾಕ್ಗ್ರೌಂಡಲ್ಲೆಲ್ಲ ಲೈಟ್ ಆನ್ ಆಗುತ್ತೆ. ಅದೇ ರೀತಿ ನಮ್ಮ ಕಾಂಟೆಂಟ್ ಕ್ರಿಯೇಟರ್ಗೆ ಒಂದು ಆ ಲಕ್ಸುರಿ ಫೀಲ್ ಬರಬೇಕು ಅಂತ ಅಂದರೆ ಸ್ಕ್ರೀನ್ ಮೇಲೆ ಈ ರೀತಿಯಾದಂಥ ಲೈಟ್ಸ್ ಬೇಕೇ ಬೇಕು. ಸೊ ಈ ಲೈಟ್ನ ಇವತ್ತು ನಾನು ಎಕ್ಸ್ಪ್ಲೋರ್ ಮಾಡ್ತಿದ್ದೀನಿ, ಬನ್ನಿ. ಸೊ ಇವಾಗ ಅನ್ಬಾಕ್ಸ್ ಮಾಡೋಣ. Let's unbox. ದೊಡ್ಡ ದೊಡ್ಡ ಬಾಕ್ಸೇ ಬಂದಿದೆ. ಎರಡು ಟ್ರೈಪಾಡ್ಸ್, ಅದ್ರ ಜೊತೆಗೆ ಹೋಲ್ಡರ್ಸ್. ಇವಾಗ ನಿಮ್ಗೊಂದು ಅಂದಾಜಾಗಿರುತ್ತೆ, ಇದೊಂದು ವಿಂಟೇಜ್ ಕಲೆಕ್ಷನ್ನ ಲೈಟ್. ಸೊ ಈ ಒಂದು ವಿಂಟೇಜ್ ಕಲೆಕ್ಷನ್ ಆಗಿರೋದ್ರಿಂದ ಕಲರ್ ನೀವು ನೋಡ್ಬೋದು ಈ ಥರ ಇದೆ. ಅನ್ಬಾಕ್ಸ್ ಮಾಡೋಣ.
ಸೊ ಎರಡು ಫಿಲ್ ಲೈಟ್, ನಮ್ಮ ಕ್ಯಾಮ್ರಾ ಆ್ಯಂಗಲಲ್ಲಿ ಫಿಲ್ ಲೈಟ್ ಅಂತ ಕರಿತೀವಿ. ಫಿಲ್ ಲೈಟ್ನ ಟ್ರೈಪಾಡ್ ತುಂಬ ಚೆನ್ನಾಗಿದೆ. ಇದು E27 Mount. Usually E27 ಬದಲಿಗೆ E25 ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಬಿಲ್ಡ್ ಕ್ವಾಲಿಟಿ ಅಷ್ಟೇನು ಚೆನ್ನಾಗಿಲ್ಲ, ಲೆಗ್ಸ್ ಏನೋ ಚೆನ್ನಾಗಿದೆ, ಎಲ್ಲೂ ಡ್ಯಾಮೇಜ್ ಆಗಿಲ್ಲ ಪಾರ್ಸೆಲ್ಲು. ಸೊ ಇವಾಗ ಇದ್ರ ಜೊತೆ ಬಂದಿರೋ ಎರಡು ಬಾಕ್ಸನ್ನು ನಾನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ನಾನು ಇದನ್ನು ಬುಕ್ ಮಾಡಬೇಕಾರ್ಲೇ ಅಂದ್ಕೊಂಡಿದ್ರೆ ಇದ್ರ ಜೊತೆ ಲೈಟು ಬರುತ್ತೆ ಅಂತ, ಬಟ್ ಈ ಟ್ರೈಪಾಡ್ ನೋಡಿದ್ಮೇಲೆ ಓ ಲೈಟ್ ಜೊತೇಲಿ ಬರಲ್ವೇನೋ ಅಂತ ಎಲ್ಲೋ ಒಂದು ಕಡೆ ಫೀಲ್ ಆಗಿತ್ತು. ಬಟ್ ಹೋಪ್ಸೋ ಇದ್ರೊಳಗಡೆ ಇದೆ, ಬನ್ನಿ. ಸೊ ಒಂದು ಬ್ಲೂ ಗ್ರಾನಿಶ್ ಕೊಡುತ್ತೆ, ಇನ್ನೊಂದು ಯೆಲ್ಲೋ ಗ್ರಾನಿಶ್. ಸೊ ಎರಡು ಡಿಫ್ರೆಂಟ್ ಕಲರ್ನ ತರಿಸಿದ್ದೆ. ಯಾಕೆಂದರೆ ನಾನು ಈ ಪಾಡ್ಕ್ಯಾಸ್ಟ್ನ ಶುರು ಮಾಡ್ಬೇಕಾದ್ರೆ ನಾನು ಯೋಚನೆ ಮಾಡಿದ್ದು ಒಂದು ಆ್ಯಂಕರ್ ಸೈಡ್ ಒಂದು ಬ್ಯಾಕ್ಗ್ರೌಂಡ್ ಇದ್ದರೆ ಗೆಸ್ಟ್ ಸೈಡ್ ಇನ್ನೊಂದು ಬ್ಯಾಕ್ಗ್ರೌಂಡ್ ಇರಬೇಕು ಅಂತ. ಸೊ ಹೋಸ್ಟು ಮತ್ತು ಗೆಸ್ಟ್ ಎರಡೂ ಕೂಡ ಡಿಫ್ರೆಂಟ್ ಬ್ಯಾಕ್ಗ್ರೌಂಡ್ಸಲ್ಲಿರ್ತಾರೆ. ಇನ್ ಕೇಸ್ ಏನಾದರೂ ಈ ಲೈಟ್ಸ್ನ ಎಕ್ಸ್ಚೇಂಜ್ ಮಾಡಿದ್ರೆ ಬೇರೆ ಬೇರೆ ಫೀಲ್ ಕೊಡಬೇಕು, ಬೇರೆ ಬೇರೆ ಶೋ ಮಾಡಿದಾಗ, ಬೇರೆ ಬೇರೆ ಥೀಮಲ್ಲಿದ್ದಾಗ. ನೋಡಿ, ಯಾವಾಗಲೂ ಡಾರ್ಕ್ ರೂಮಲ್ಲಿ ಕತ್ಲೆ ಕತ್ಲೆಯಾಗಿ ಕಪ್ಪುಗೆ ಹಾಫ್ ಲೈಟಿಂಗ್ ಕೊಟ್ಟು ಫೇಸ್ ಮೇಲೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ಆ ಥರ ಒಂದು ಥೀಮ್ ಇದ್ರಾಗ, ಡಾರ್ಕರ್ ಇದ್ದಾಗ, ನೆಗೆಟಿವ್ ಇದ್ದಾಗ, ಅಥವಾ ಬೇರೆ ಇನ್ನೇನೋ ಒಂದು ಅನಿಸುತ್ತೆ ಅಂದಾಗ ಆ ಥರ ಮಾಡಬೇಕಾಗುತ್ತೆ. ಬಟ್ ಇದು ಸೊ ಎರಡು ಲೈಟ್ ಕಾನ್ಸೆಪ್ಟ್ಸ್ನ ಇಟ್ಕೊಂಡು ಇದನ್ನು ಬುಕ್ ಮಾಡಿದ್ದೀನಿ. ಒಂದು ಡಾರ್ಕರ್ ಕಲರ್, ಒಂದು brighten colour. So darker colour ಬೇಕು ಅಂತ ನಾನು ಬ್ಲೂ ಕಲರ್ನ ಚೂಸ್ ಮಾಡಿದ್ದೀನಿ. ಎಲ್ಲೋ ಅಂದರೆ ಒಂದು ಸ್ವಲ್ಪ ಎನ್ಹ್ಯಾನ್ಸ್ ಮಾಡಿ ಕೊಡಬೇಕು ಅಂತ ಅಂದರೆ ಬ್ಯಾಕ್ಗ್ರೌಂಡ್ನ ಯೆಲ್ಲೋಯಿಶ್ ಬೇಕು, ವೆರಿ ಲೈಟ್ ಕಲರ್. ಸೊ ಅದಕ್ಕೆ ನಾನು ಯೆಲ್ಲೋನ ಚೂಸ್ ಮಾಡಿದ್ದೀನಿ. ಐದರ್ ಡಾರ್ಕರ್ ಅಥವಾ ಲೈಟರ್, ಎರಡೂ ಫೇಸಸ್ನ ಥೀಮ್ ಏನಾದರೂ ನಾವು ಇಂಟರ್ವ್ಯೂ ಮಾಡ್ತಿದ್ರೆ ಎರಡನ್ನೂ ಸೆಟಪ್ ಮಾಡ್ಬೋದು. ಇದು ಕೂಡ ಒಂದು ಫ್ಯಾಬ್ರಿಕ್ ಮೆಟೀರಿಯಲ್. ಸೊ ನೀವು ಇಲ್ಲಿ ನೋಡ್ಬೋದು, ತುಂಬ ಈಸಿ ಟು ಪ್ಲೇಸ್. ಇದ್ರೊಳಗಡೆ ಈ ರಿಂಗ್ ಒಳಗಡೆ ಪ್ಲೇಸ್ ಮಾಡಿ, ಈ ರಿಂಗ್ಗೆ ಒಂದು ಕವರ್ ಕ್ಯಾಪ್ ಕೊಟ್ಟಿದ್ದಾರೆ. ಆ ಕವರ್ ಕ್ಯಾಪ್ನ ಅದ್ರೊಳಗಡೆ ಹಾಕಿ ಸುಮ್ಮನೆ ಜಸ್ಟ್ ಥ್ರೆಡಿಂಗ್ ಮಾಡಿದ್ರೆ ಸಾಕು, ಈಸಿಯಾಗಿ ಒಳಗಡೆ ಹೋಗುತ್ತೆ. ಈ ಮೆಟೀರಿಯಲ್ನ ಹಾಗೆ ಹೇಳೋದಕ್ಕೆ ಹೋದರೆ ತುಂಬ ಚೀಪ್ ಅನಿಸುತ್ತೆ. So it's not cheap, it's budget friendly. ನಾನು ಹೇಳ್ದಂಗೆ E27 mount, LED light.
Final setup ಹೇಗೆ ಕಾಣುತ್ತೆ ಅಂತ ನೀವು ಇವಾಗ ನೋಡ್ಬೋದು. ಎಲ್ಲ ಸೆಟಪ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಈ ಲೈಟ್ನ ಆನ್ ಮಾಡಿ ತೋರಿಸ್ತೀನಿ.
ಲೈಟ್ ಅಂತೂ ಫಿಟ್ಟಿಂಗ್ ಆಯಿತು. ಮೇಲ್ಗಡೆ ಇರೋ ರ್ಯಾಪರ್ನ ನಾನು ತೆಗ್ದಿಲ್ಲ. ಸೊ ಫಸ್ಟು ನೋಡೋಣ ಅಂತ ಹೇಳಿ, ಯಾಕೆಂದರೆ ಇನ್ ಕೇಸ್ ಏನಾದ್ರು ಡ್ಯಾಮೇಜ್ ಇತ್ತು, ಏನಾದ್ರು ಫಂಕ್ಷನ್ ಪ್ರಾಬ್ಲಮ್ ಇತ್ತು ಅಂತಂದರೆ ಸುಮ್ಮನೆ ಲೈಟ್ ಆನ್ ಆಗಿಲ್ಲ ಅಥವಾ ಬೇರೆ ಯಾವುದೇ ಸಮಸ್ಯೆ ಇದ್ರೂ ಈ ಲೈಟ್ನ ಇಷ್ಟೊಂದೆಲ್ಲ ಅನ್ಪ್ಯಾಕಿಂಗ್ ಮಾಡಿಬಿಟ್ಟು ವಾಪಸ್ ಕೊಡೋಕೆ ಹೋದರೆ ಡ್ಯಾಮೇಜ್ ಆಗಿದೆ ಅಂತ ಎಲ್ಲರೂ ಲೈಟಾಗಿ ಹೇಳ್ಬಿಟ್ರೆ ವಾಪಸ್ ತೊಗೊಳ್ಳೋದಿಲ್ಲ. Because ಇತ್ತೀಚಿನ ದಿನಗಳಲ್ಲಿ ಪಾರ್ಸಲ್ ಕೊಡಬೇಕಾದ್ರೆ ನಾವು ಸುಮ್ಮನೆ ಡ್ಯಾಮೇಜ್ ಅಂತ ಹೇಳೋಂಗಿಲ್ಲ. ಕೊರಿಯರ್ ಡ್ಯಾಮೇಜ್ ಇದ್ದರೆ ಓಕೆ, ಬಟ್ ಇಷ್ಟು ದೊಡ್ಡ ಬಾಕ್ಸಲ್ಲಿ ಇಷ್ಟು ಕ್ಲೀನಾಗಿ ಪ್ಯಾಕಿಂಗ್ ಮಾಡಿರ್ಬೇಕಾದ್ರೆ ಅವರು ಫೋಟೋ ತೆಗೆದಿರ್ತಾರೆ. ಸೊ ಹಾಗಾಗಿ ಡ್ಯಾಮೇಜ್ ಅಂದರೂ ಕೂಡ ವಾಪಸ್ ತೊಗೊಳ್ಳೋದಿಲ್ಲ. ಯಾಕೆ ರಿಸ್ಕು? ಬನ್ನಿ ಲೈಟ್ ಆನ್ ಮಾಡಿ ಆಮೇಲೆ ಮಾತಾಡೋಣ. ಸೊ ಆಗಲೇ ನೀವು ನೋಡಿದ್ರಿ, ಲೈಟ್ನ ಆನ್ ಮಾಡಿದ್ರು ಕೂಡ ಅದೊಂದು ಫೀಲ್ ಬರಲಿಲ್ಲ. ಸೊ ಹಾಗಾಗಿ ನಾನು ಇದನ್ನು ಈ ಎಫೆಕ್ಟ್ ಹೆಂಗಿರುತ್ತೆ ತೋರಿಸ್ಬೇಕು ಅಂಥೇಳಿ ಅನ್ರ್ಯಾಪ್ ಮಾಡ್ತಾಯಿದ್ದೀನಿ.
ಜಸ್ಟ್ ಅ ಬೋರ್ಡ್, ಇದ್ರೊಳಗಡೆ ಏನೂ ಇಲ್ಲ, ಒಂದು ಪೇಪರ್ ಬೋರ್ಡ್ ಇದೆ ಅಷ್ಟೇ. ಫೀಲ್ ಬರಬೇಕು ಅಂತಂದರೆ ಶೂಟ್ ಮಾಡ್ಬೇಕಾದ್ರೆ ಫೇಸ್ ಮೇಲೆ ಕೀ ಲೈಟ್ ಇದ್ದರೆ ಮಾತ್ರನೇ ಇದ್ರ ಫೀಲ್ ಗೊತ್ತಾಗುತ್ತೆ ಬ್ಯಾಕ್ಗ್ರೌಂಡಲ್ಲಿ. ನೀವು ಅವಾಗಲೇ ನೋಡಿದ್ರಿ, ಎರಡು ಸಲ ನಾನು ಟ್ರೈ ಮಾಡಿದೆ, ಇದ್ರ ಫೀಲ್ ಗೊತ್ತಾಗ್ತಾ ಇಲ್ಲ, ಈ ಗ್ಲೋರಿನೆಸ್ ಗೊತ್ತಾಗ್ತಾ ಇಲ್ಲ. ಈ ಲೈಟ್ದು ಒಂದು ಗ್ಲೋರಿಫಿಕೇಶನ್ ಗೊತ್ತಾಗಬೇಕು ಅಂತ ಅಂದರೆ ಲೈಟ್ನ ಸ್ವಿಚ್ ಮಾಡಬೇಕು. ಸೊ ಲೈಟ್ನ ಸ್ವಿಚ್ ಮಾಡೋಣ, ರೆಡಿನಾ? 1 2 3 ಗೋ. ಎಸ್, ಲೈಟ್ ನೋಡಿ ಹೇಗಿದೆ. ಸೊ ಬ್ಲೂ ಕಲರ್ ಬರುತ್ತೆ. ಸೊ ಅದ್ರ ಕೆಳಗಡೆ ಒಂದು ಗಾರ್ನಿಷ್ ಇರುತ್ತೆ ಈ ಥರ. ಸೊ ಬ್ಯೂಟಿಫುಲ್ ಆಗಿರುತ್ತೆ, ಈ ಥರ ಒಂದು ಫೀಲ್ ಬರುತ್ತೆ. ಈ ಲೈಟ್ನ ನಾನು ಹಿಂಗೆ ಬಂದು ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ರೆ ಅದ್ರ ಫೀಲ್ ಗೊತ್ತಾಗತ್ತೆ. ಸೊ ನನ್ನ ಫೀಲ್ ಗೊತ್ತಾಗಬೇಕು ಅಂದರೆ ನನಗೊಂದು ಕೀ ಲೈಟ್ ಬೇಕು. ಕೀ ಲೈಟ್ ಇದ್ದರೆ ಮಾತ್ರ ಅದು ಸಾಧ್ಯ. ಇದೇ ಥರ ಯೆಲ್ಲೋ ಲೈಟ್ನ ಪ್ಲೇಸ್ ಮಾಡ್ತಾ ಇದ್ದೀನಿ. ಯೆಲ್ಲೋ ಲೈಟ್ ಪ್ಲೇಸ್ ಮಾಡೋಕ್ಕಿಂತ ಮುಂಚೆ ಇದನ್ನು ಅನ್ರ್ಯಾಪ್ ಮಾಡಿಬಿಡ್ತೀನಿ. ಈ ಥರ ನನಗೆ ಯಾವ ಕಲರ್ ಬೇಕಾದರೂ ಈ ಕಲರ್ನ ಚೇಂಜ್ ಮಾಡ್ಕೊಬೋದು. ಆ್ಯಂಡ್ ಈಸಿ ಕೂಡ. ಈ ಥರ ಫ್ಯಾಬ್ರಿಕ್ ಸಿಗುತ್ತೆ. ಸೊ ಫ್ಯಾಬ್ರಿಕ್ನ ಇದಕ್ಕೆ ಮೌಂಟ್ ಮಾಡಿದ್ರೆ ತಂದು ಯಾವ ಕಲರ್ ಬೇಕೋ ಆ ಕಲರ್ ಶೇಡ್ ನಮಗೆ ಸಿಗುತ್ತೆ. ಇದು this is the secret. As it is ಅದಕ್ಕೆ ಬಂದಂಗೆ ಇದಕ್ಕೂ ಕೂಡ ಒಂದು ಕ್ಲೋಸಿಂಗ್ ಇದೆ. 250 ವೋಲ್ಟ್ಸ್ ಇದು, 4 amps, E27 thread. So blue ಮತ್ತು ಯೆಲ್ಲೋ ಲೈಟ್ನ ವೇರಿಯಂಟು ಹೆಂಗಿರುತ್ತೆ ಡಿಫ್ರೆನ್ಸು ನೋಡೋಣ. ಎಫೆಕ್ಟ್ನ ಒಂದ್ಸಲ 1 2 3 ಸ್ಟಾರ್ಟ್. ಹೀಗಿದೆ, ಚೆನ್ನಾಗಿದೆಯಾ? ಬ್ಯೂಟಿಫುಲ್ ಆಗಿದೆಯಾ? ಬ್ಲೂ ಒಂದು ಸ್ವಲ್ಪ ಡಾರ್ಕ್ ಅಲ್ವಾ, ಸೊ ಹಾಗಾಗಿ ಲೈಟ್ ಹೈಲೈಟ್ ಆಗಲ್ಲ. ಸೊ ಯೆಲ್ಲೋ ಒಂದು ಸ್ವಲ್ಪ ಬ್ರೈಟ್ ಆಗಿರುತ್ತೆ, ಸೊ ಹಂಗಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಲೈಟ್ಸ್. ಓಕೆ, ಸೊ ಈಗ ಲೈಟ್ಸ್ ಆನ್ ಆಯಿತು, ನೀವಿಲ್ಲಿ ನೋಡ್ಬೋದು. ಇವಾಗ ಇದ್ರ ಶೇಡ್ ಏನೂ ಕಾಣಿಸಲ್ಲ. ಯಾವಾಗ ನನ್ನ ಫೇಸ್ ಮೇಲೆ ಅಥವಾ ಹೋಸ್ಟ್ ಅಥವಾ ಗೆಸ್ಟ್ ಮೇಲೆ ನೀವು ಇದನ್ನ ಬ್ಯಾಕ್ಗ್ರೌಂಡಲ್ಲಿ ಪ್ಲೇಸ್ ಮಾಡ್ತೀನಿ ಅಂದಾಗ ಫೇಸ್ ಮೇಲೆ ಕೀ ಲೈಟ್ ಇರುತ್ತೋ ಆಗ ಮಾತ್ರ ಇದು ಹೈಲೈಟ್ ಆಗುತ್ತೆ. This is totally a camera trick. Okay, so finally ಇದ್ರ ಬಜೆಟು, ಪ್ರೈಸಿಂಗು, ಎಲ್ಲಿಂದ ಪರ್ಚೇಸ್ ಮಾಡಿದೆ, ಇವೆಲ್ಲ ಒಂದೇ ಲೈನಲ್ಲಿ ಹೇಳಬೇಕು ಅಂತಂದರೆ ಸಿಂಪಲ್ಲಾಗಿ ಇದ್ರ ಲೈಟ್ನ ಬೆಲೆ 740 ರೂಪಾಯಿ ಮಾತ್ರ. ಸೊ 740 ರುಪೀಸ್ಗೆ ಈ ಲೈಟ್ನ ತರಿಸಿದ್ದು. ಈ ಲೈಟ್ನ ತರ್ಸೋಕ್ಕಿಂತ ಮುಂಚೆನೇ ಲೋ ಕ್ವಾಲಿಟಿ ಅಂತ ಹೇಳಿ ನಾನು ನಿಮ್ಮ ಹಾಗೆ ಯೋಚನೆ ಮಾಡಿದ್ದೆ. ಬಟ್ ಈ ಥರ ಲೈಟ್ನ ನನ್ನ ಫ್ರೆಂಡ್ ಆಲ್ರೆಡಿ ತರಿಸಿ ಯೂಸ್ ಮಾಡ್ತಾಯಿದ್ರು. ಸೊ ಆ ಲೈಟ್ನ ನೋಡಿದ್ದೆ. ಆ ಲೈಟ್ನ ನೋಡಿ ಅದೇ ಬ್ರ್ಯಾಂಡ್ದು ಅದೇ ಸೆಲ್ಲರ್ ಹತ್ರನೇ ತೊಗೊಂಡಿದ್ದೀನಿ. ಆ್ಯಂಡ್ ನಾನು ಇದನ್ನು ತೊಗೊಂಡಿದ್ದು ಅಮೆಝಾನಿಂದ. ಸೊ ಅಮೆಝಾನ್ ಬೇಸಿಕ್ಸಲ್ಲೂ ಇದೆ. ಸೊ ಅಮೆಝಾನ್ ಬೇಸಿಕ್ಸ್ ಅವ್ರದನ್ನು ಈ ಥರದನ್ನು ಬೈ ಮಾಡೋಕ್ಕೆ ಹೋಗ್ಬಿಡಿ, ಚೆನ್ನಾಗಿಲ್ಲ ಕ್ವಾಲಿಟಿ. ಸೊ ಈ ಕ್ವಾಲಿಟಿ ಚೆನ್ನಾಗಿದೆ, 740 ರುಪೀಸ್ ಆಗುತ್ತೆ. ಆ್ಯಂಡ್ ಇದೇ ಲೈಟು ಬೇರೆ ಬೇರೆ ವೇರಿಯಂಟು, ಬೇರೆ ಬೇರೆ ಶೇಡ್ಸು, ಬೇರೆ ಬೇರೆ ಕಲರಲ್ಲಿ ಡಿಫ್ರೆಂಟ್ ಕಾಸ್ಟಲ್ಲಿ ಸಿಗುತ್ತೆ ನಿಮಗೆ. 700-800 ರೂಪಾಯಿಂದ ಶುರುವಾಗಿ ಹೆಚ್ಚು ಕಡಿಮೆ ಈ ಹೋಲ್ ಸೆಟಪ್ಪು ನಿಮಗೆ 10,000, 20,000, 30,000 ತನಕನೂ ಇದೆ. Dependent on design, depend on lights, depend on setup. So ನೀವು ಇಲ್ಲಿ ನೋಡ್ಬೋದು, ಮೇಲ್ಗಡೆ ಲೈಟ್ ಕಾಣಿಸುತ್ತೆ ಅನ್ಸುತ್ತೆ. I hope ಕ್ಯಾಮ್ರಾದಲ್ಲಿ ಇದು ಕಾಣಿಸುತ್ತಲ್ಲ ಲೈಟು. ಸೊ ಇದಕ್ಕೆ ಮೇಲ್ಗಡೆ ಕ್ಲೋಸಿಂಗ್ ಇಲ್ಲ, ಇದಕ್ಕೊಂದು ಕ್ಲೋಸಿಂಗ್ ಕೊಟ್ಕೋಬೋದು ನಾವು ಬೇಕು ಅಂತ ಅಂದರೆ. ಬೇಡ ಅಂತ ಅಂದರೆ ಇದಕ್ಕೆ ಬೇರೆನೇ ಟೆಕ್ನಿಕ್ ಇದೆ, ಅದನ್ನು ಯೂಸ್ ಮಾಡಿ ಕ್ಲೋಸ್ ಮಾಡ್ಬೋದು. ಅಥವಾ ಲೈಟ್ನ ಸ್ಪ್ರೆಡ್ ಆಗೋ ಥರ ಒಂದು ಸಿಲ್ವರ್ ಪೇಪರ್ ಬರುತ್ತಲ್ಲ, ಸಿಲ್ವರ್ ಪೇಪರ್ನ ಜಸ್ಟ್ ಹಿಂಗೆ ಪ್ಲೇಸ್ ಮಾಡಿದ್ರೆ ಮತ್ತೆ ಲೈಟ್ ಒಳಗಡೆ ಬೌನ್ಸ್ ಆಗುತ್ತೆ. ಸೊ ನಿಮಗೆ ಇನ್ನೂ ಎಫೆಕ್ಟಿವ್ ಆಗಿರುತ್ತೆ. I hope ಈ ವಿಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ಇದು ನನ್ನ ಎರಡನೇ ಪ್ರಾಡಕ್ಟ್ನ ರಿವ್ಯೂ ಆ್ಯಂಡ್ ಪಾಡ್ಕ್ಯಾಸ್ಟ್ಗೆ ಮಾಡಿದಂತಹ ವಿಡಿಯೋಗಳಿವು. ಈ ಸ್ಟುಡಿಯೋ ಸೆಟಪ್ಗೆ ಯೂಸ್ ಮಾಡುವಂತಹ ಫಿಲ್ ಲೈಟ್ಸ್ ಅಂತ ಹೇಳ್ಬೋದು ಬ್ಯಾಕ್ಗ್ರೌಂಡಲ್ಲಿ. ಸೊ ಈ ಲೈಟ್ ನಿಮ್ಗೇನಾದರೂ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಕಾಮೆಂಟ್ನ ಮೆನ್ಷನ್ ಮಾಡಿ. ನಾನು ಆಗಲೇ ಹೇಳ್ದಂಗೆ ಈ ಟ್ರೈಪಾಡ್ನ ಬೆಲೆ 740 ರೂಪಾಯಿ ಅಲ್ಲ, 2900 ರೂಪಾಯಿ. See you in the next video.